ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chandru kannada stories. ಈ ವಿಡಿಯೋದಲ್ಲಿ ಕೆಲವು ಜಿ ಕೆ ಪ್ರಶ್ನೆಗಳಿದ್ದಾವೆ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗಿದ್ರೆ ಯಾಕೆ ತಡ, ಬನ್ನಿ ಪ್ರಶ್ನೆಗಳನ್ನು ನೋಡೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಕರ್ನಾಟಕದ ಸಿಲ್ಕ್ ಟೌನ್ ನಗರ ಯಾವುದು? A Mandya, B Mysuru, C Hassan, D Ramanagara. Answer D Ramanagara. ನಿಮ್ಮ ಎರಡನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮರ ಯಾವುದು? ಎ ಮಾವಿನ ಮರ, ಬಿ ಶ್ರೀಗಂಧದ ಮರ, ಸಿ ಆಲದ ಮರ, ಡಿ ನೀಲಗಿರಿ ಮರ. ಆನ್ಸರ್ ಬಿ ಶ್ರೀಗಂಧದ ಮರ. ನಿಮ್ಮ ಮೂರನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? A Bidar, B Belagavi, C Bengaluru, D Mysuru. Answer B Belagavi. ನಿಮ್ಮ ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? A Bengaluru Nagar, B Gadag, C Hassan, D Mangaluru. Answer A Bengaluru. ನಿಮ್ಮ ಐದನೇ ಪ್ರಶ್ನೆ, ಸುವರ್ಣಸೌಧ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? A Raichur, B Kalaburagi, C Belagavi, D Shivamogga. Answer C Belagavi. ನಿಮ್ಮ ಆರನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಸ್ಥಳ? ಎ ಚಾಮುಂಡಿ ಬೆಟ್ಟ, ಬಿ ನಂದಿ ಬೆಟ್ಟ, ಸಿ ಬ್ರಹ್ಮಗಿರಿ ಬೆಟ್ಟ, ಡಿ ಮುಳ್ಳಯ್ಯನಗಿರಿ.
Answer D Mullayanagiri. ನಿಮ್ಮ ಏಳನೇ ಪ್ರಶ್ನೆ, ಮುಳ್ಳಯ್ಯನಗಿರಿ ಯಾವ ಜಿಲ್ಲೆಯಲ್ಲಿದೆ? A Chikkamagaluru, B Yadgir, C Kodagu, D Mysuru. Answer A Chikkamagaluru. ನಿಮ್ಮ ಎಂಟನೇ ಪ್ರಶ್ನೆ, ಗೋಲ್ ಗುಂಬಜ್ ಎಲ್ಲಿದೆ? A Bidar, B Kalaburagi, C Ballari, D Vijayapura. Answer D Vijayapura. ನೀವು ಇದರಲ್ಲಿ ಎಷ್ಟು ಪ್ರಶ್ನೆಗೆ ಆನ್ಸರ್ ಮಾಡಿದ್ರೆಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.